ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಮಾದಕ ವಸ್ತುಗಳ ಸೇವನೆ ಎಷ್ಟು ಅವ್ಯಾಹತವಾಗಿ ನಡೆದಿದೆ ಅಂತಂದ್ರೆ, ಜಗತ್ತಿನಲ್ಲಿ ಸುಮಾರು 23 ಕೋಟಿ ಜನ ಮಾದಕ ವಸ್ತುವಿಗೆ ವ್ಯಸನರಾಗಿದ್ದಾರೆ. ಅಂದ್ರೆ ಅವರು ವರ್ಷದಲ್ಲಿ ಒಮ್ಮೆ ಆದ್ರೂ ಕೂಡ ಮಾದಕ ವಸ್ತುಗಳನ್ನು ಸೇವಿಸ್ತಾರೆ. ಕಂಟಿನ್ಯೂ ಆಗಿರೋರು ಸುಮಾರು 7 ಕೋಟಿ ಜನ. ಅವ್ರಿಗೆ ಬೇಕೇ ನಾರ್ಕೋಟಿಕ್ ಡ್ರಗ್ಸ್ ಅಂತ ಏನ್ ಹೇಳ್ತೀವಿ, ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್ ಅಂತ ಏನ್ ಹೇಳ್ತೀವಿ, ಅದು ಇಲ್ಲದೆ ಅವರಿಗೆ ಕೈಕಾಲು ಕೂಡ ಆಡ್ಸೋಕ್ಕಾಗಲ್ಲ, ಅಷ್ಟು ಅವ್ರ ಅಡಿಕ್ಷನ್ ಆಗಿದೆ. ಅದ್ರ ಮೇಲೆ ಸುಮಾರು ಕಾನೂನುಗಳಿದ್ರು, ಆಮೇಲೆ ಅದನ್ನ ಬೆಳೆಯೋಕೆ ಅಥವಾ ಟ್ರಾನ್ಸ್ಪೋರ್ಟ್ ಮಾಡೋಕೆ, ಪೊಸೆಷನ್ ಮಾಡೋಕೆ ಸಾಕಷ್ಟು ನಿರ್ಬಂಧನೆಗಳಿದ್ರು ಕೂಡ ನಡೀತಾ ಇದೆ, ಇಲ್ಲಿಗೆಲ್ಲ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಯಾಕೆ ಹಾನಿಕಾರಕ ಅಂತ ಹೇಳಿದ್ರು, ಡೈರೆಕ್ಟ್ ಏನಾಗುತ್ತೆ, ಬ್ರೈನ್ ಮೇಲೆ, ನರ್ವಸ್ ಸಿಸ್ಟಮ್ ಮೇಲೆ, ಹಾರ್ಟ್ ಮೇಲೆ, ದೇಹದ ಎಲ್ಲ ಅಂಗಾಂಗಗಳ ಮೇಲೆ ಪ್ರಭಾವ ಬೀರ್ತಕ್ಕಂತ ಈ ಒಂದು ವಸ್ತುಗಳು ಯಾಕೆ ಪ್ರಿಯ ಆಗ್ತವೆ? ಮುಖ್ಯವಾಗಿ ಹೇಳಿದ್ರೆ 18 to 25 ಅಂತ ಆ ಏಜ್ ಗ್ರೂಪ್ ಅಲ್ಲಿ ನಾವು ಕೈಕಾಲುಗಳಲ್ಲಿ ಕೂಡ ಒಂಥರ ಶಿವರಿಂಗು ಎಲ್ಲ ಸ್ಟಾರ್ಟ್ ಆಗುತ್ತೆ. ಅಷ್ಟು ಡೇಂಜರಸ್ ಆಗಿರ್ತಕ್ಕಂಥ ಇಂಥ ವಸ್ತುಗಳು ಇವತ್ತು ಬಲಿ ಆಗ್ತಾ ಇದ್ದಾರೆ. ಅದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗ ಮುಖ್ಯವಾಗಿ ಅಂತಂದ್ರೆ ಬಹಳ ನಮಗೆ ಈಸಿಯಾಗಿ ಸಿಗುವಂಥದ್ದು, ಬೆಳೆಯುವಂಥದ್ದು ಯಾವುದು? ಗಾಂಜಾ ಇದೆ. ಮೊದಲೆಲ್ಲ ಗಾಂಜಾ, ಚರಸ್, ಹಸಿಸ್ ಮತ್ತೆ ಭಾಂಗ್ ಅಂತ ಹೇಳ್ತಾರೆ ನೀವು. ಅದು ಇಲ್ಲಿಗಲ್ ಇರ್ಲಿಲ್ಲ, ಅವರು ಲೀಗಲ್ ಆಗಿ ನಡೀತಿತ್ತು, ಎಲ್ಲ ಮುಕ್ತವಾಗಿತ್ತು. ಬಟ್ ಇಂಟರ್ನ್ಯಾಷನಲ್ ಕನ್ವೆನ್ಷನ್ ಆಯ್ತು 1985 ಇಂದ. ಥ್ರೂಔಟ್ ವರ್ಲ್ಡ್ ಒಂದೇ ರೀತಿಯ ಕಾಯ್ದೆಗಳನ್ನ ಮಾಡಬೇಕು. ಯಾಕಂದ್ರೆ ಎಲ್ಲ ನೀವು ಎಜುಕೇಟೆಡ್, ಎಷ್ಟೋ ಜನ ಎಜುಕೇಶನ್ ಇರುತ್ತೆ, ಚಿಕ್ಕ ಮಕ್ಕಳು ಕೂಡ ಅದಕ್ಕೆ ಬಲಿ ಆಗ್ತಾ ಇದೆ. ರೈಲ್ವೆ ಸ್ಟೇಷನ್ ಇರ್ಬೋದು, ಸ್ಲಮ್ಗಳಲ್ಲಿ ಸಿಗರೇಟ್ ಸೇದೋದು, ಬಿಡಿ ಸೇದೋದು, ಗಾಂಜಾ ಮಾಡೋದು, ಚಿಕ್ಕ ಮಕ್ಕಳು ಏನು ಗೊತ್ತಿಲ್ಲಪ್ಪ ಅವ್ರು ಮಾಡ್ತಾರೆ ಅಂತ ಇದನ್ನ ಮಾಡ್ಬೋದು, ಅವ್ರನ್ನ ಆ ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಸರಿಪಡಿಸೋದು. ಬಟ್ ಎಲ್ಲ ಗೊತ್ತಿದ್ದು ಒಂದು ಏನ್ ಬರುತ್ತೆ, ಈಗ ಆಗ್ಬೇಕು ನನ್ನ ಜೀವನದಲ್ಲಿ ಅಂತ ಏನಾದ್ರು ಕನಸುಗಳನ್ನ ಇಟ್ಕೊಂಡು ಕೂಡ ಅದಕ್ಕೆ ಬಲಿಯಾದಾಗ ಏನಾಗುತ್ತೆ, ಜೀವನ ಹಾಳಾಗುತ್ತೆ. ಆಮೇಲೆ ರಿಗ್ರೆಟ್ ಮಾಡ್ಕೊಂಡು ಇಲ್ಲ ನಾನು ಸರಿ ಆಗ್ತೀನಿ ಅಂದ್ರೆ ಆ ಶಕ್ತಿ ಕೂಡ ನಿಮ್ಮಲ್ಲಿ ಇರೋದಿಲ್ಲ. ಸೊ ಆದ್ರಿಂದ ನೀವೊಂದು ಏನೋ ಒಂದು ಏಮ್ ಇಟ್ಟುಕೊಂಡು ಜೀವನವನ್ನು ಮಾಡಿ, ವಿದ್ಯಾಭ್ಯಾಸವನ್ನು ಮಾಡಿ, ಒಂದು ಯಶಸ್ಸು ಗಳಿಸಿ.
ಏನು ಏಜ್ ಗ್ರೂಪ್, ಇವೆಲ್ಲ ಆಲ್ಮೋಸ್ಟ್ ಟೀನೇಜ್ ಗ್ರೂಪ್ ಅಲ್ಲಿ ಇರ್ತಾರೆ. You're all risk taking by nature. ನಿಮ್ಮ ಬಯೋಕೆಮಿಕಲ್ ಪ್ರಾಸೆಸ್ ಏನಿರುತ್ತೆ, ನಿಮ್ಮ ಹಾರ್ಮೋನ್ ಎಫೆಕ್ಟ್ಸ್ ಏನಿರುತ್ತೆ, ಅದರಿಂದ You are prone to risk taking. We have seized more than 75,000, 75 kgs of ganja. So that shows there is a good clientele. ಅಂದ್ರೆ ಇಲ್ಲಿ ಡಿಮ್ಯಾಂಡ್ ಇದೆ, ಜನ ಕನ್ಸ್ಯೂಮ್ ಮಾಡ್ತಾ ಇದಾರೆ ಅಂತ ಅರ್ಥ. ಸೊ ಯಾವುದೇ ಕಾರಣಕ್ಕೂ you don't come under the influence of the substances. ಯಾಕಂದ್ರೆ not only peddlers, ಯಾರು ಸೇಲ್ ಮಾಡ್ತಾ ಇದಾರೆ ಅವ್ರಿಗಷ್ಟೇ ಅಲ್ಲ, ನಾವು ಯಾರು ಕನ್ಸ್ಯೂಮ್ ಮಾಡ್ತಾ ಇದಾರೆ ಅವ್ರ ಮೇಲೆ ಕೂಡ ಕೇಸಸ್ ಮಾಡ್ತಾ ಇದೀವಿ. And it will be disastrous to your future. ಯಾಕಂದ್ರೆ ಒಂದ್ಸಲ ನೀವೇನಾದ್ರೂ ನಮಗೆ ಇನ್ ರಾಂಗ್ ಪ್ಲೇಸ್ ರಾಂಗ್ ಟೈಮ್ ಸಿಕ್ಕಿಬಿದ್ರೆ ನಾವು ರೌಂಡ್ಸ್ ಮಾಡ್ತೀವಿ. ಎಲ್ಲೋ ಒಂದು ಕಡೆ ನೀವು ಗುಡ್ಡದಲ್ಲಿ ಎಲ್ಲೋ ಒಂದು ಕಡೆ ಕೂತ್ಕೊಂಡು ಏನೋ ಗಾಂಜಾ ಕನ್ಸ್ಯೂಮ್ ಮಾಡುವಂತ, if you are caught, then immediately ಒಂದು test will be done. ಅದು ಪಾಸಿಟಿವ್ ಬಂದ್ರೆ ನಿಮ್ಮಲ್ಲಿ ಕನ್ಸಂಪ್ಷನ್ ಕೇಸ್ ಆಗುತ್ತೆ. ಅಂಡ್ ಇದು ನೀವು ಈ ಕೆಮಿಕಲ್ ಸಬ್ಸ್ಟೆನ್ಸ್ ಆಲ್ಮೋಸ್ಟ್ 6 ಮಂತ್ಸ್ ನಿಮ್ಮ ಬಾಡಿಯಲ್ಲಿ ಇರುತ್ತೆ, not one day or 2 days. So maybe ನೀವು ಇವತ್ತು ಏನೋ ಒಂದು ಪಫ್ ನಿಮ್ಮ ಫ್ರೆಂಡ್ ಹೇಳ್ದಾರಂತ but have tried, but if you are caught anywhere in between after 6 months or even up to 1 year, the substance will be the micro nano quantities, they will be detected. So that is the danger associated with this thing. And ಏನಾಗುತ್ತೆ, ಒಂದು NDPS case ಆಗುತ್ತೆ, ಎಲ್ಲ ಗೊತ್ತಿದೆ. ಇವಾಗ ಯಾವುದೇ ಗವರ್ಮೆಂಟ್ ಜಾಬ್ ಬೇಕಿದ್ರು, ವೀಸಾ ಬೇಕಿದ್ರು, ಏನು ಬೇಕಿದ್ರು ಕೂಡ ಪೊಲೀಸ್ ವೆರಿಫಿಕೇಶನ್ ನಡೆಯುತ್ತೆ. And it is all automatic. ಒಂದ್ಸಲ ನಿಮ್ದು ಕೇಸ್ ಆಗಿದೆ, FIR ಆಗಿದೆ, it will go into database, and whenever verification happens, it happens automatically from the database. Yes, this person has so and so case, so you will not get visa, you will not get the government job. And even some private companies also will do some background verification. Maybe you want to become an entrepreneur, loan ತಗೊಂಡು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ, ನನಗೆ ಗವರ್ಮೆಂಟ್ ಜಾಬ್ ಬೇಡ, ಪ್ರೈವೇಟ್ ಜಾಬ್ ಬೇಡ, ಆ ಸಂದರ್ಭದಲ್ಲಿ ಕೂಡ ವೆರಿಫಿಕೇಶನ್ ಆಗೋ ಚಾನ್ಸ್ ಇರುತ್ತೆ. So this is very disastrous thing to try. So hence my sincere suggestion, never get into these things. And if
ನೋಡಿ, ಒತ್ತಡ ಇಲ್ಲಾಂದ್ರೆ ಜೀವನ ಇಲ್ಲ. There is no life without stress. Stress ನಿಮ್ ಲೈಫಲ್ಲಿ ಇದ್ದೇ ಇರತ್ತೆ, ಒತ್ತಡ ಇದ್ದೇ ಇರತ್ತೆ. ಈ ಒತ್ತಡ ಕಮ್ಮಿ ಮಾಡ್ಕೊಳಕ್ಕೆ, ಇದನ್ನ ಮ್ಯಾನೇಜ್ ಮಾಡ್ಕೊಳಕ್ಕೆ ಏನೆಲ್ಲ ಆಕ್ಟಿವಿಟೀಸ್ ಮಾಡ್ಬೋದು ಅನ್ನೋದು ನಾನು ಸ್ವಲ್ಪ ಡಿಸ್ಕಸ್ ಮಾಡ್ತೀನಿ. ಕೋಪಿಂಗ್ ಸ್ಟ್ರಾಟಜೀಸ್ ಅಂತ ಹೇಳ್ತೀವಿ. What is coping? Coping ಅಂದ್ರೆ ಈ ಒತ್ತಡ ಕಮ್ಮಿ ಮಾಡಕ್ಕೆ ನಾನು ಏನ್ ಆಕ್ಟಿವಿಟಿ, ಏನ್ ಚಟುವಟಿಕೆಗಳು ಮಾಡ್ತೀನಿ ಅಂತ.
ಸೊ ಇದರಲ್ಲಿ ನಮ್ಮ ಗುಡ್ ಕೋಪಿಂಗ್ ಅಂತ ಬರುತ್ತೆ, ಒಳ್ಳೆ ಕೋಪಿಂಗ್ ಸ್ಟ್ರಾಟಜಿ ಅಂತ ಬರುತ್ತೆ, ಬ್ಯಾಡ್ ಕೋಪಿಂಗ್ ಸ್ಟ್ರಾಟಜೀಸ್ ಅಂತ ಬರುತ್ತೆ. ಸೊ ಒಳ್ಳೆ ಕೋಪಿಂಗ್ ಅಂದ್ರೆ ಏನು? ಓ, ಒತ್ತಡ ತುಂಬಾ ಜಾಸ್ತಿ ಆಗಿದೆ, ನಾನು ಇವತ್ತು ಮ್ಯೂಸಿಕ್ ಕೇಳ್ತೀನಿ, ಹೌದಾ? ಇಲ್ಲ ಫ್ರೆಂಡ್ಸ್ ಜೊತೆ ನಾನು ವೀಕೆಂಡಿಗೆ ಡಿನ್ನರಿಗೆ ಹೊರಗೆ ಹೋಗ್ತೀನಿ, ಮೂವಿ ನೋಡ್ತೀನಿ, ಹೌದಾ? ಸೊ ಆ ತರ ಸ್ಟಾರ್ಟ್ ಮಾಡಿದಾಗ ಮುಂದೆ ಯಾವಾಗಾದ್ರೂ ಒತ್ತಡ ಬರ್ಲಿ, ಲೈಫ್ ನಲ್ಲಿ ಏನೇ ಸ್ಟ್ರೆಸ್ ಬರ್ಲಿ, ನಿಮ್ಗೆ ಅದು ಹ್ಯಾಬಿಟ್ ಆಗ್ಬಿಡುತ್ತೆ. ಓ, ನನಗೀಗ ಸ್ಟ್ರೆಸ್ ಆಗ್ತಾ ಇದೆ, ಕೆಲಸ ಸಿಗ್ತಾ ಇಲ್ಲ, ಎಕ್ಸಾಮ್ ನಲ್ಲಿ ಕ್ಲಿಯರ್ ಮಾಡ್ತಾ ಇಲ್ಲ, ಅದಕ್ಕೆ ಹೋಗಿ ಕುಡಿತೀನಿ. ಸೊ ಅದೇ ತರ ಸೈಕಲ್ ಆಗಿ ಆಗಿ ಹ್ಯಾಬಿಟ್ ಆಗಿ ನಮ್ಮ ಅಡಿಕ್ಷನ್ ಸ್ಟಾರ್ಟ್ ಆಗತ್ತೆ. This is so ನಮ್ಮ first and foremost drug, most abused drug ಅಂತಂತಂದ್ರೆ ಟೊಬ್ಯಾಕೋ ಅಂತ ಹೇಳ್ತೀವಿ, cigarette smoking. Okay, cigarette smoking ನಾವು ಸ್ಮೋಕ್ ಮಾಡಿ ತಗೋಬಹುದು ಅಥವಾ ಚಿವ್ ಮಾಡಿ ತಗೋಬಹುದು. ಚಿವ್ ಮಾಡ್ತಾರೆ, ತಂಬಾಕು ಚಿವ್ ಮಾಡ್ತಾರೆ, ಉಗಿತಾರೆ, ನೋಡಿರ್ಬೋದು ನೀವು. ನೆಕ್ಸ್ಟ್ ಬಂದ್ಬಿಟ್ಟು alcohol. Okay, National Drug Dependence Centre ಡೆಲ್ಲಿಯಲ್ಲಿ along with AIIMS Delhi 2019 ನಲ್ಲಿ ಸರ್ವೆ ಮಾಡಿದ್ರು. ಅದರಲ್ಲಿ ಏನ್ ಗೊತ್ತಾಯ್ತು ಅಂತಂದ್ರೆ 14.6% of the population alcohol ನ ಅಬ್ಯೂಸ್ ಮಾಡ್ತಾರೆ. ಅಬ್ಯೂಸ್ ಅಂದ್ರೆ ಏನು? ದೈಹಿಕ ಆರೋಗ್ಯ ಹಾಳಾಗ್ತಾ ಇದೆ, ಲಿವರ್ ಹಾಳಾಗ್ತಾ ಇದೆ, ಕುಡಿತಾ ಇದ್ದಾರೆ, ಸ್ಮೋಕ್ ಮಾಡ್ತಾ ಇದ್ದಾರೆ, ಡ್ರಗ್ಸ್ ಮಾಡ್ತಾ ಇದ್ದಾರೆ. ಅದರಿಂದ ಅವ್ರ ಅಕಾಡೆಮಿಕ್ಸ್ ಅಫೆಕ್ಟ್ ಆಗ್ತಾ ಇದೆ, ಫ್ಯಾಮಿಲಿ ಲೈಫ್ ಅಫೆಕ್ಟ್ ಆಗ್ತಾ ಇದೆ, ಪ್ರೊಫೆಷನಲ್ ಲೈಫ್ ಅಫೆಕ್ಟ್ ಆಗ್ತಾ ಇದೆ. ಎಲ್ಲ ಅಫೆಕ್ಟ್ ಆದ್ರೂ ಬಿಡಕ್ ಆಗ್ತಾ ಇಲ್ಲ ಅಂದ್ರೆ ನಾವು ಅದನ್ನ ಅಬ್ಯೂಸ್ ಅಂತ ಹೇಳ್ತಾ ಇದೀವಿ. ಸೊ ಆಲ್ಕೋಹಾಲ್ ಅಲ್ಲಿ 14.6% ಅಂದ್ರೆ ಆಲ್ಮೋಸ್ಟ್ 16 ಕ್ರೋರ್ ಪಾಪ್ಯುಲೇಷನ್ ಅಫೆಕ್ಟೆಡ್ ಇದೆ. ಇದು ಟ್ರೀಟ್ಮೆಂಟ್ ತಗೊಳಕ್ ಬಂದಿರೋ ಡೇಟಾ. ಬಹಳಷ್ಟು ಜನ ಟ್ರೀಟ್ಮೆಂಟ್ ತಗೊಳಕ್ ಬರೋದಿಲ್ಲ.